ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಜಾನಿಷ್ಠೆ ಈ ಪಾಠವು 9ನೇ ತರಗತಿ ಪ್ರಥಮ ಭಾಷೆ
ಸಿರಿಕನ್ನಡದಲ್ಲಿ
ಬರುವಂಥ ಪಾಠ. ಇದನ್ನು ಬರೆದವರು ಸಾ.ಸಿ. ಮರುಳಯ್ಯನವರು. ಕೃತಿಕಾರರ ಪರಿಚಯ: ಸಾ.ಸಿ. ಮರುಳಯ್ಯ. ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯವರು ಕ್ರಿಸ್ತಶಕ 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಶಿವರುದ್ರಯ್ಯ, ತಾಯಿ ಸಿದ್ದಮ್ಮ. ಇವರು ಕ್ರಿಸ್ತಶಕ 1956ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿಯನ್ನು ಮತ್ತು ಕ್ರಿಸ್ತಶಕ 1971ರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಕುರಿತ ಮಹಾಪ್ರಬಂಧಕ್ಕೆ PhD ಪದವಿಯನ್ನು ಪಡೆದರು. ಕ್ರಿಸ್ತಶಕ 1995ರಿಂದ 1998ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ರಾಜ್ಯ ಭಾಷಾ ಆಯೋಗದ ಸದಸ್ಯರಾಗಿಯೂ ಸೇವೆಯನ್ನು ಸಲ್ಲಿಸಿದರು. ಇವರು ಶಿವತಾಂಡವ, ಕೆಂಗನಕಲ್ಲು, ವಚನವೈಭವ, ನೆಲದ ಸೊಗಡು, ನಾಟ್ಯಮಯೂರಿ, ವಿಜಯ ವಾತಾಪಿ ಮೊದಲಾದ 90ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇವರು ದಿನಾಂಕ 5/2/2016ರಂದು ವಿಧಿವಶರಾದರು. ಪ್ರಕೃತ ಅಂದರೆ ಪ್ರಸ್ತುತ ಪ್ರಜಾನಿಷ್ಠೆ ಗದ್ಯಪಾಠವನ್ನು ಸಾ.ಸಿ. ಮರುಳಯ್ಯ ಅವರು ರಚಿಸಿರುವ ನಾಟ್ಯಮಯೂರಿ ಎಂಬ ಕೃತಿಯಿಂದ ಪುಟ ಸಂಖ್ಯೆ 68ರಿಂದ 79ರವರೆಗೆ ಆಯ್ಕೆ ಮಾಡಿ ನಿಗದಿಪಡಿಸಿದೆ. ಆಶಯ ಭಾವಕ್ಕೆ ಬರೋಣ. ಏನು ಪ್ರಜಾನಿಷ್ಠೆಯ ಆಶಯ ಭಾವ? ಈ ಪಾಠದ ಆಶಯ ಭಾವ ಏನಪ್ಪ ಅಂದರೆ, ಹೊಯ್ಸಳ ವಂಶದ ಪ್ರಸಿದ್ಧ ದೊರೆ ವಿಷ್ಣುವರ್ಧನ, ಆತನ ರಾಣಿ ಶಾಂತಲಾದೇವಿ ಪ್ರಜಾಪ್ರೇಮಿಯಾಗಿದ್ದ ಈಕೆಯು ಒಮ್ಮೆ ಮಾರುವೇಷದ ರಾಜ್ಯ ಸಂಚಾರ ಮಾಡುತ್ತಿದ್ದಳು. ಆ ಸಮಯದಲ್ಲಿ ಪ್ರಜೆಗಳ ಪ್ರಾಮಾಣಿಕತೆಯನ್ನು ಕಂಡಳು. ಭೂಮಿಯಲ್ಲಿ ದೊರಕಿದ ಸಂಪತ್ತು ಪ್ರಜೆಗಳಿಗೆ ಸೇರಿದ್ದಾದ್ದರಿಂದ ಅದನ್ನು ಪ್ರಜೆಗಳಿಗಾಗಿಯೇ ಬಳಸಬೇಕು ಎಂಬ ಅಭಿಪ್ರಾಯದಂತೆ ದೇವಾಲಯ ನಿರ್ಮಾಣಕ್ಕೆ ಆ ಸಂಪತ್ತನ್ನು ಬಳಸಲು ಮಾಡಿದ ತೀರ್ಮಾನವನ್ನು ಈ ಪ್ರಜಾನಿಷ್ಠೆ ಎಂಬ ಪಾಠದಲ್ಲಿ ಕಾಣಬಹುದು ಆಗಿದೆ. ನೋಡಿ, ಇವತ್ತಿನ ಕಾಲದಲ್ಲಾದರೆ ಈ ಸಂಪತ್ತನ್ನು ಜನಗಳಿಗೆ ಉಪಯೋಗಿಸ್ತಿದ್ರ. ಆಗಿನ ಕಾಲದಲ್ಲಿ, ರಾಜರ ಕಾಲದಲ್ಲಿ ಹೇಗಿತ್ತು ಪ್ರಜಾನಿಷ್ಠೆ ಅನ್ನೋದು ನೋಡಿ. ರಾಜರು ತಮ್ಮ ಜೀವಮಾನ ಪರ್ಯಂತ ಕಾಳಜಿಯನ್ನು ಹೊಂದಿದ್ರು.
ಪ್ರಜೆಗಳಿಗಾಗಿ
ಅದೇ ಈ ಪಾಠದ ಮುಖ್ಯ ಆಶಯ. ನೋಡಿ, ವಿಷ್ಣುವರ್ಧನೆ ಪ್ರಸಿದ್ಧವಾದ ಹೊಯ್ಸಳ ರಾಜ, ಆತನ ರಾಣಿ ಶಾಂತಲಾದೇವಿ ಪ್ರಜಾಪ್ರೇಮಿಯಾಗಿದ್ರು. ನೋಡಿ, ಈಕೆ ಒಮ್ಮೆ ಮಾರುವೇಷದಲ್ಲಿ ರಾಜ್ಯ ಸಂಚಾರ ಮಾಡ್ತಿದ್ದಾಗ ಆ ಸಮಯದಲ್ಲಿ ಪ್ರಜೆಗಳ ಪ್ರಾಮಾಣಿಕತೆಯನ್ನು ಕಾಣ್ತಾಳೆ. ಈಗಿನ ಜನರು, ಪ್ರಜೆಗಳು ಎಷ್ಟು ಪ್ರಾಮಾಣಿಕರಾಗಿದ್ದಾರೆ ಅನ್ನೋದನ್ನ ಊಹಿಸ್ಕೊಳ್ಳಿ ಸ್ನೇಹಿತರೆ ಹಾಗೂ ಮಕ್ಕಳ. ಭೂಮಿಯಲ್ಲಿ ದೊರಕಿದ ಸಂಪತ್ತು ಪ್ರಜೆಗಳಿಗೆ ಸೇರಿದ್ದು, ಆದ್ದರಿಂದ ಅದನ್ನು ಪ್ರಜೆಗಳಿಗಾಗಿಯೇ ಬಳಸಬೇಕು ಅಂತ ತೀರ್ಮಾನ ಮಾಡಿದರು. ಈಗಿನಾರಾಗಿದ್ರೆ ತಗೊಂಡೋಗ್ಬಿಟ್ಟು ಅವ್ರ ಮನೆಗೆ ಇಟ್ಕೊಂಡು ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವ್ರ ಹೆಂಡತಿ ಮಕ್ಕಳಿಗೆಲ್ಲ ಬೇಕಾದಷ್ಟು ಮಾಡಿಕರು ನೋಡಿ. ಆದರೆ ಇಲ್ಲಿ ಈಗ ಆಗಲ್ಲ.
ಭೂಮಿಯಲ್ಲಿ ದೊರಕಿದ ಸಂಪತ್ತು ಪ್ರಜೆಗಳಿಗೆ ಸೇರಿದ್ದು, ಆದ್ದರಿಂದ ಅದನ್ನು ಪ್ರಜೆಗಳಿಗಾಗಿ ವಿನಿಯೋಗಿಸಬೇಕು ಎಂಬ ಅಭಿಪ್ರಾಯದಂತೆ ದೇವಾಲಯ ನಿರ್ಮಾಣಕ್ಕೆ ಈ ಸಂಪತ್ತನ್ನು ಬಳಸಲು ಮಾಡಿದ ತೀರ್ಮಾನವನ್ನು ಈ ಪ್ರಜಾನಿಷ್ಠೆ ಪಾಠ ತುಂಬ ಸೊಗಸಾಗಿ ಮನದಟ್ಟಾಗಿ ನಮಗೆ ವಿವರಣೆಯನ್ನು ನೀಡ್ತದೆ. ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಪಾಠಕ್ಕೆ ಬರೋಣ. ಮೊದಲು ಪಾಠ ಪ್ರವೇಶ, ಪ್ರಜಾನಿಷ್ಠೆ ಪ್ರವೇಶ. ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕಾದಂಬರಿಯು ಕೂಡ ಒಂದು. ಕಾದಂಬರಿಗಳು ಕೇವಲ ಮನರಂಜನೆಯ ಸಾಧನಗಳಾಗಿರದೆ ಬದುಕಿನ ಮಹಾಕಾವ್ಯಗಳಾಗಿವೆ. ಇದು ಮನುಷ್ಯನ ಬದುಕಿನ ರಹಸ್ಯವನ್ನು ಬಿಡಿಸಿ ತೋರಿಸುವ ಸಾಹಿತ್ಯ ಪ್ರಕಾರ. ಕೌಟುಂಬಿಕ, ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ, ವೈಚಾರಿಕ, ಪತ್ತೇದಾರಿ ಇತ್ಯಾದಿ ವಿವಿಧ ಬಗೆಯ ಕಾದಂಬರಿಗಳನ್ನು ನೋಡಬಹುದು. ಬಿ ವೆಂಕಟಾಚಾರ್ಯ, ಗುಲ್ವಾಡಿ ವೆಂಕಟರಾಯರು, ಕೇರೂರು ವಾಸುದೇವಾಚಾರ್ಯ, MS Puttanna, Kuvempu, Shivaram ಕಾರಂತರು, ಅನಕೃ, ತರಾಸು, Basavaraj Kattimani, Niranjana, SL Bhyrappa, P Lankesh, GV Iyer, Triveni, Kendira, Geetha Nagabhushana ಮೊದಲಾದ ಪ್ರಮುಖ ಕಾದಂಬರಿಕಾರರನ್ನು ಕನ್ನಡ ಕಾದಂಬರಿ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರಿಸಬಹುದಾಗಿದೆ. ಡಾಕ್ಟರ್ ಸಾ ಸಿ ಮರುಳಯ್ಯ ಅವರು ನಾಟ್ಯ ಮಯೂರಿ ಕಿರು ಕಾದಂಬರಿಯನ್ನು ಹೊಯ್ಸಳ ಸಾಮ್ರಾಜ್ಯದ ಹೆಸರಾಂತ ದೊರೆ ವಿಷ್ಣುವರ್ಧನ ಹಾಗೂ ನಾಟ್ಯರಾಣಿ ಶಾಂತಲೆಯನ್ನು ಕುರಿತು ಬರೆದಿರುವುದಾಗಿದೆ. ನೋಡಿ, ಶಾಂತಲೆ ಇದ್ಲಲ್ಲ, ವಿಷ್ಣುವರ್ಧನನ ಪಟ್ಟದರಸಿ, ನಾಟ್ಯ ಅಂದರೆ ನೃತ್ಯ, ಡ್ಯಾನ್ಸ್ ಮಾಡೋದ್ರಲ್ಲಿ ಬಹಳ ಪ್ರವೀಣೆಯಾಗಿದ್ಲು ಆಗಿನ ಕಾಲದಲ್ಲಿ. ಅದರಲ್ಲಿ ಪ್ರಮುಖ ವ್ಯಕ್ತಿಯ ಕಾಣಬರುವ ಶಾಂತಲೆಯು ಪ್ರಜೆಗಳ ಮೇಲೆ ಇಟ್ಟಿರುವ ನಿಷ್ಠೆ ಹಾಗೂ ಕಾಳಜಿಯನ್ನು ಪ್ರಜೆಗಳು ಸ್ವಾರ್ಥರಹಿತವಾಗಿ, ಯಾವುದೇ ಸ್ವಾರ್ಥ ಭಾವನೆ ಇಲ್ಲ, ಸ್ವಾರ್ಥರಹಿತವಾಗಿ ರಾಜ್ಯಾಭಿವೃದ್ಧಿ ಹಾಗೂ ರಾಜ ಭಕ್ತಿ ತೋರುವುದನ್ನು ಈ ಪಾಠದಲ್ಲಿ ಕಾಣ್ಬೋದಾಗಿದೆ. ಪಾಠಕ್ಕೆ ಬರೋಣ. ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡ ಪರರಾಜರ ಕಣ್ಣುಗಳು ಕಿಸುರಾದವು. ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧನ ಭೂಪಾಲನನ್ನು ಬಡಿಯಬೇಕೆಂದು ಶತ್ರು ರಾಜರುಗಳ ಅನೇಕರು ಆವಣಿಸುತ್ತಿದ್ದರು. ಅವರಲ್ಲಿ ಚೋಳಮಂಡಲದ ಕುಲೋತ್ತುಂಗ ಪ್ರಮುಖನಾದವನು. ಗಂಗರ ತಲಕಾಡು ಅವನ ಸ್ವಾಧೀನದಲ್ಲಿತ್ತು. ಆದಿಯಮ ಎಂಬುವನನ್ನು ರಾಜಪ್ರತಿನಿಧಿಯಾಗಿ ನೇಮಿಸಿದ್ದನು. ಕುಲೋತ್ತುಂಗ ಪ್ರಚಂಡ ಆಶಾವಾದಿ, ಅಖಂಡ ಭರತಖಂಡದ ಒಡೆತನವನ್ನು ಬಯಸುತ್ತಿದ್ದ ದುರಾಶಾ ಪಿಶಾಚಿ. ಈಗ ಸಾಮ್ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳಲೆಂದು ಆಶಿಸಿ ಆದಿಯಮನನ್ನು ಪ್ರಚೋದಿಸಿ ದ್ವಾರ ಸಮುದ್ರದ ಮೇಲೆ ಕಳುಹಿಸಿದ. ಆದಿಯಮ ಮೊದಮೊದಲು ಗಡಿನಾಡುಗಳಲ್ಲಿ ಚಿಕ್ಕ ಪುಟ್ಟ ದಾಳಿಗಳನ್ನು ನಡೆಸುತ್ತಿದ್ದವನು ಒಂದು ದೊಡ್ಡ ದಂಡಯಾತ್ರೆಯನ್ನು ಕೈಗೊಂಡ. ಇದನ್ನು ಗುಪ್ತಾಚಾರರಿಂದ ತಿಳಿದ ಹೊಯ್ಸಳೇಶ್ವರನು ಸಕಲ ಸೇನಾ ಸಮೇತನಾಗಿ ಯುದ್ಧಕ್ಕೆ ಸನ್ನದ್ಧನಾಗಬೇಕಾಯಿತು. ನೋಡಿ, ಹೊಯ್ಸಳ ಸಾಮ್ರಾಜ್ಯ ಆಗಿನ ಕಾಲದಲ್ಲಿ ಆ ಪ್ರಗತಿ ಬೆಳವಣಿಗೆಯನ್ನು ಕಂಡು ಪರರಾಜರು ಅಕ್ಕಪಕ್ಕದ ರಾಜರುಗಳ ಕಣ್ಣುಗಳು ಕಿಸರಾದವು, ಕಣ್ಣುಗಳು ಕೆಂಪಾತವೆ, ಹೊಟ್ಟೆ ಕಿಚ್ಚು ಬರ್ತದೆ. ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರ್ತಿರುವಂಥ ಹೊಯ್ಸಳರ ಪ್ರಖ್ಯಾತ ಅರಸ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಭೂಪಾಲ ಅಂದರೆ ರಾಜನನ್ನು ಬಡಿಯಬೇಕೆಂದು, ಸೋಲಿಸಬೇಕೆಂದು, ಅವನ ಸಾಮ್ರಾಜ್ಯವನ್ನು ಹಾಳು ಮಾಡಬೇಕೆಂದು ಶತ್ರು ರಾಜರುಗಳು ಆವಣಿಸ್ತಿದ್ರು, ಅಂದರೆ ಕಾತರರಾಗಿದ್ದರು. ಅವರಲ್ಲಿ ಚೋಳಮಂಡಲದ ಆಗಿನ ರಾಜ ಕುಲೋತ್ತುಂಗ ಅನ್ನನು ಪ್ರಮುಖನಾಗಿದ್ದ.
ಆ ಸಮಯದಲ್ಲಿ ದೇಶದಲ್ಲಿತ್ತು ತಲಕಾಡು ಪ್ರದೇಶ.
ಗಂಗರ.
ಅಲ್ಲಿ ಆದಿಯಮಾನನು ರಾಜಪ್ರತಿನಿಧಿಯಾಗಿ ನೇಮಿಸಿದ್ದ. ಇಲ್ಲಿ ಕುಲೋತ್ತುಂಗ ಇದ್ನಲ್ಲ, ಅವನು ಅಖಂಡ ಭಾರತದ ಒಡೆತನವನ್ನು ವಶಪಡಿಸ್ಕೋಬೇಕು ಭಾರತವನ್ನೆಲ್ಲ ಅಂತ ದುರಾಶೆಯ ಪಿಶಾಚಿಯಾಗಿದ್ದ. ಗಂಗಾ ಸಾಮ್ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳಲೆಂದು ಆಶಿಸಿ ಆದಿಯಮನನ್ನು ಪ್ರಚೋದಿಸಿ ದ್ವಾರ ಸಮುದ್ರದ ಮೇಲೆ ಕಳುಹಿಸಿದ. ನೋಡಿ, ಆಗ ಗಂಗರು ಹೊಯ್ಸಳರ ಸಾಮಂತರಾಗಿದ್ರು. ಇಲ್ಲಿ ಆದಿಯಮನನ್ನ ಪ್ರಚೋದಿಸ್ತಾನೆ. ಪ್ರಚೋದಿಸಿ ದ್ವಾರ ಸಮುದ್ರ, ಈಗಿನ ಹಳೇಬೀಡು ಹೊಯ್ಸಳರ ಮೇಲೆ ಯುದ್ಧಕ್ಕೆ ಕಳುಹಿಸ್ತಾನೆ. ಆದಿಯಮ ಮೊದಲೇ ಮಾಡ್ತಾನಪ್ಪ ಅಂದ್ರೆ ಗಡಿನಾಡು ಅಂದ್ರೆ ಗಡಿನಾಡಿನಲ್ಲಿ ಬಾರ್ಡಲ್ಲಿರುವಂಥ ಅನೇಕ ಸ್ಥಳಗಳನ್ನ ಚಿಕ್ಕ ಪುಟ್ಟ ದಾಳಿಗಳನ್ನು ನಡೆಸ್ತಿದ್ದವನು ಒಂದು ದೊಡ್ಡ ದಂಡಯಾತ್ರೆಯನ್ನ ಕೈಗೊಳ್ತಾನೆ. ಇದನ್ನು ಯಾರಿಂದ ತಿಳ್ಕೊತಾನಪ್ಪ ಅಂದ್ರೆ ಹೊಯ್ಸಳೇಶ್ವರ ಅಂದ್ರೆ ವಿಷ್ಣುವರ್ಧನ ಗುಪ್ತಾಚಾರರು ಇಂಟೆಲಿಜೆನ್ಸಿ ಏಜೆನ್ಸಿಯಿಂದ ತಿಳಿದುಕೊಂಡು ಸಕಲ ಸೇನಾ ಸಮೇತನಾಗಿ ಯುದ್ಧಕ್ಕೆ ಸನ್ನದ್ಧನಾಗ್ಲೇಬೇಕಾಯ್ತು, ಯುದ್ಧಕ್ಕೆ ರೆಡಿ ಆಗ್ಲೇಬೇಕಾಯ್ತು, ಸಿದ್ಧ ಮಾಡ್ಕೊಳ್ಳೇಬೇಕಾಗ್ತದೆ. ಮುಂದುವರೆದು ಶಕವರ್ಷ 1038ನೆಯ ದುರ್ಮುಖಿ ನಾಮ ಸಂವತ್ಸರದ ಆಶ್ವೀಜ ಶುದ್ಧ ದಶಮಿಯಂದು ದ್ವಾರಸಮುದ್ರದ ಸೇನೆ ತಲಕಾಡಿನ ಕಡೆಗೆ ಜೈತ್ರ ಯಾತ್ರೆ ಹೊರಟಿತು. ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆದು ಹೊಯ್ಸಳರ ಕೈ ಮೇಲಾಗಿ ಚೋಳ ಸೇನೆ ಕಂಗಾಲಾಗುತ್ತೆ. ಆದಿಯಮ ಯುದ್ಧದಲ್ಲಿ ಮಡಿದ, ಅಂದ್ರೆ ಸತ್ತೋದ. ಅವನ ಸತ್ತ ಸುದ್ದಿ ತಿಳಿಯುತ್ತಲೇ ಚೋಳ ಸೇನೆ ದಿಕ್ಪಾಲಾಗಿ ಓಡುತ್ತೆ. ತಲಕಾಡು ಸುಲಭವಾಗಿ ವಿಷ್ಣುವರ್ಧನ ಭೂಪಾಲನ ಕೈವಶವಾಗುತ್ತೆ. ಸಮಸ್ತ ಸೇನೆಯು ತಲಕಾಡುಗೊಂಡನಿಗೆ ಜಯವಾಗಲಿ, ಅಂದ್ರೆ ವಿಷ್ಣುವರ್ಧನನಿಗೆ ಜಯವಾಗಲಿ, ತಲಕಾಡುಗೊಂಡ ಅಂತ ವಿಷ್ಣುವರ್ಧನಿಗೆ ಆ ಸಮಯದಲ್ಲಿ ಬಿರುದು ಬರುತ್ತೆ. ಯಾಕಪ್ಪ ಅಂದ್ರೆ ತಲಕಾಡನ್ನು ಜಯಿಸಿದ್ದರಿಂದ ವಿಷ್ಣುವರ್ಧನನಿಗೆ ತಲಕಾಡುಗೊಂಡ ಅಂತ ಬಿರುದನ್ನು ಪಡ್ಕೋತಾನೆ. ಇಲ್ಲಿ ಎಲ್ಲರೂ ಸಹ ಸಮಸ್ತ ಸೇನೆಯು ಸಹ ತಲಕಾಡುಗೊಂಡನಿಗೆ ಜಯವಾಗಲಿ ಎಂದು ಜೈಕಾರವನ್ನು ಹಾಕಿತು. ಹಲವರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು. ಆದರೆ ವಿಷ್ಣುವರ್ಧನ ಭೂಪಾಲಿದ್ನಲ್ಲ, ಅದಕ್ಕೆ ಆಸ್ಪದ ಕೊಡಲಿಲ್ಲ. ಅದಕ್ಕೆ ಅವನು ಗಮನವನ್ನು ಸಹ ಕೊಡಲ್ಲ. ಕೆಚ್ಚೆದೆಯ ಕಟ್ಟಾಳುಗಳೇ, ಕೆಚ್ಚೆದೆ ಅಂದರೆ ಧೈರ್ಯವಂತರು, ವೀರರೇ, ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈ ಮರೆಯಬಾರದು. ನಮ್ಗೆ ಯುದ್ಧದಲ್ಲಿ ಜಯ ಸಿಕ್ತು ಅಂತ ನಾವು ಮೈ ಮರೆತು ಕುಳಿತುಕೋಬಾರ್ದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವುದೇ, ನಮಗೆ ಸತ್ವ ಅಗ್ನಿ ಪರೀಕ್ಷೆಯ ಸಮಯವಾಗಿದೆ. ಆದ್ದರಿಂದಲೇ ಎಷ್ಟೋ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ನೋಡಿ, ನಮ್ಗೆ ಎಷ್ಟೇ ಅಧಿಕಾರ, ಅಂತಸ್ತು, ಪ್ರಶಸ್ತಿ, ಬಿರುದು, ಬಾವಲಿಗಳು ಎಷ್ಟೆಲ್ಲ ಸಿಕ್ಕರೂ ಸಹ ನಾವು ಮಾನವೀಯ ಗುಣಗಳನ್ನ ಬಿಟ್ಟು ಬಾಳ್ಬಾರ್ದು ಮನುಷ್ಯರಾದವರು. ಈ ಪಾಠದಲ್ಲಿ ಸಾಸಿ ಮರಳಯ್ಯನವರು ವಿಷ್ಣುವರ್ಧನ ಮೂಲಕ ನಮಗೆ ಮಾನವೀಯ ಮೌಲ್ಯಗಳ ಸಂದೇಶವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಮುಂದೆ ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ, ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡವರನ್ನು ತಮ್ಮವರೆಂದು ತಿಳಿದು ನಡೆಸಿಕೊಳ್ಳಿ.
ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ನೋಡಿ, ಅಲ್ಲಿನ ತಲಕಾಡಿನ ಜನರಿಗೆ ಮನಸ್ಸಿನಲ್ಲಿರುವಂಥ ಕಳವಳ, ಭೀತಿ, ಹೆದರಿಕೆಯನ್ನ ದೂರ ಮಾಡಿ ಅಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾವು 4 ದಿನಗಳಾದ್ಮೇಲೆ ನಾವು ದೂರ ಸಮುದ್ರಕ್ಕೆ ಹಿಂದಿರುಗೋಣ ಅಂತ ವಿಷ್ಣುವರ್ಧನ ಸಮಸ್ತ ಸೈನಿಕರಿಗೆ, ಸೇನೆಗೆ ಹೇಳ್ತಾ ಇದ್ದಾರೆ. ಪ್ರಜಾಪಾಲಕನಾದ ವಿಷ್ಣುವರ್ಧನ ಭೂಪಾಲನ ಮಾತುಗಳು ಎಲ್ಲರಿಗೂ ಹಿಡಿಸಿತು. ಅವನ ಇಚ್ಛೆಯನ್ನು ಮಹಾಮಂತ್ರಿ ಗಂಗರಾಜನು, ದಂಡಾಧೀಶ ತುಂಗದೇವನು ಅನುಮೋದಿಸಿದರು. ಇತ್ತ ರಾಜಧಾನಿಯಲ್ಲಿ ಸಂರಕ್ಷಕಳಾಗಿ ನಿಂತಿದ್ದ ದೇವತೆ ಎಂದರೆ ಮಹಾರಾಣಿ ಶಾಂತಲಾದೇವಿ. ಅವಳಿಗೆ ನೆರವು ನೀಡುವುದಕ್ಕೆ ನೇಮಿತವಾಗಿದ್ದವನು ಯುವರಾಜ ಕುಮಾರ ಉದಯಾದಿತ್ಯ. ಯುದ್ಧಕ್ಕಾಗಿ ಸಮಸ್ತ ಸೇನೆಯು ರಾಜ್ಯದಿಂದ ದೂರ ಹೋದಾಗ ಪಕ್ಕದ ಪಾಳೆಗಾರರು, ದುಷ್ಟರು ದೊಂಬಿ ಏಳುವುದು ಸಹಜ. ಆದರೆ ಮಹಾರಾಣಿಯವರು ದಂಡವನ್ನು ಹಿಡಿದು ಕುಳಿತಿರುವುದನ್ನು ಕೇಳಿದ ಕೂಡಲೇ ಯಾವ ಗದ್ದಲವೂ ಕೇಳಿ ಬರದ ಆಯಿತು. ಮಹಾರಾಣಿ ಪರಿಸ್ಥಿತಿಯನ್ನು ಗೂಢಾಚಾರರಿಂದ ತಿಳಿಯುತ್ತಿದ್ದಳು. ಆಗಾಗ ತಾನು ವೇಷ ಮರೆಸಿಕೊಂಡು ದೇಶದ ಒಳಭಾಗಗಳಲ್ಲಿ ಸಂಚರಿಸಿ ಬರುತ್ತಿದ್ದಳು. ಒಮ್ಮೆ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿಂದ ಕತೆ ಸ್ಟಾರ್ಟ್ ಆಗುತ್ತೆ ನೋಡಿ ಪ್ರಿಯ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ತಾನು ಅಂದ್ರೆ ಇಲ್ಲಿ ಶಾಂತಲಾದೇವಿ, ಮಹಾರಾಣಿ ಶಾಂತಲಾದೇವಿ ಗಂಡುಡುಗೆ, ಗಂಡಸರು ಧರಿಸುವಂತ ಉಡುಗೆಗಳನ್ನ ತೊಡುಗೆಗಳನ್ನ ಧರಿಸಿಕೊಂಡು ಯುವರಾಜ ಕುಮಾರ ಉದಯಾದಿತ್ಯನನ್ನು ಜೊತೆಯಲ್ಲಿ ಕರೆದುಕೊಂಡು ಬೆಳಗಿನ ಜಾವ ಕುದುರೆಯನ್ನೇರಿ ದ್ವಾರ ಸಮುದ್ರದ ದ್ವಾರ, ದ್ವಾರ ಅಂದ್ರೆ ಹೆಬ್ಬಾಗಿಲು, ಈಗಲೂ ಸಹ ನೀವು ಹಳೆಬೀಡಿಗೆ ಹೋದಾಗ ಅಲ್ಲೊಂದು ದ್ವಾರ ಇದೆ ನೋಡಿ, ಹೊರಟ್ಲು. ರಾಜ್ಯದ ದಕ್ಷಿಣ ವಿಭಾಗವನ್ನು ವೀಕ್ಷಿಸುವ ಸಲುವಾಗಿ ಬೆಳ್ಗೊಳ, ಬಾಣಾವರ ನಾಡುಗಳನ್ನು ದಾಟಿ ಅಂದೇ ಸಂಜೆ ತೆಂಗಿನ ಸೀಮೆಯ ಹಳ್ಳಿಯೊಂದರ ಬಳಿ ಬಂದರು. ಅದರ ಹೆಸರು ಬನದಮ್ಮನಹಳ್ಳಿ. ಊರ ಆಚೆ ಬನಶಂಕರಿಯ ದೇವಾಲಯ ಭವ್ಯವಾಗಿ ಬೆಳಗ್ತಾ ಇತ್ತು. ಅಲ್ಲಿ ಹೋಗಿ ದೇವಿಗೆ ನಮಸ್ಕರಿಸಿ ಪಯಣವನ್ನು ಮುಂದುವರಿಸುವುದೆಂದು ಆಲೋಚಿಸಿ ಅಲ್ಲಿಗೆ ನಡೆದರು ಶಾಂತಲಾದೇವಿ ಮತ್ತು ಉದಯಾದಿತ್ಯ. ಆದರೆ ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ನೂರಾರು ಜನರು ಒಂದು ಪಂಚಾಯಿತಿ ನೆರೆದಿದ್ದುದು ಕಂಡು ಬರುತ್ತೆ. ಯಾವುದೋ ಹಳ್ಳಿ ಜಗಳ ಇರಬೇಕೆಂದು ಅಂದ್ಕೊಂಡ್ಲು ಶಾಂತಲೆ. ಆದರೆ ಅದು ಜಗಳವಾಗಿರಲಿಲ್ಲ, ಏನೋ ಒಂದು ಹೊಸ ಬಗೆಯ ನ್ಯಾಯವನ್ನು ಬೇಡಲಾಗ್ತಿತ್ತು. ಏನಪ್ಪ ಅದು ಹೊಸ ನ್ಯಾಯ, ಅದನ್ನು ತಿಳ್ಕೊಳ್ಳೋಣ. ಪಂಚಾಯಿತಿಯ ಜನಸಮೂಹಕ್ಕೆ ಕಾಣಿಸದಂತೆ ದೂರದ ಇಪ್ಪೆಯ ಮರದ ಮರೆಯಲ್ಲಿ ನಿಂತು ಶಾಂತಲೆ ಮತ್ತು ಉದಯಾದಿತ್ಯರು ಅಲ್ಲಿ ನಡೆಯುತ್ತಿದ್ದ ನ್ಯಾಯ ವಿಚಾರಣೆಯನ್ನು ಆಲಿಸ್ತಿದ್ರು. ಏನ್ರಪ್ಪ ದೈವದವರು ಏನ್ ಹೇಳ್ತೀರಾ ಹೇಳ್ರಿ ಅಂದ್ರೆ, ನೋಡಿ ಇಲ್ಲಿ ಅಲ್ಲಿ ಪಂಚಾಯಿತಿ ನಡೀತಾ ಇದೆ. ಏನ್ರಪ್ಪ ದೈವದವರು ಏನ್ ಹೇಳ್ತೀರಾ ಹೇಳ್ರಪ್ಪ. ಇಲ್ಲಿ ದೈವದವರು ಅಂದ್ರೆ ಊರಿನ ಹಿರಿಯರು, ಕುಲದ ಹಿರಿಯರು ಅಂತ. ಹಾದಿಯ ಮೇಲೆ ಕುಳಿತಿದ್ದ ದಪ್ಪ ಮೇಸೆ ಗಾವುಂಡ, ಗಾವುಂಡ ಅಂದ್ರೆ ಗೌಡ ಕೇತುಮಲ್ಲ ನಾಯಕ ಅದೇ ಕಟ್ಟೆಯ ಮೇಲೆ ಕುಳಿತಿದ್ದ 10 ಜನರನ್ನು ಕೇಳಿದ. ಎಲ್ಲರೂ ಮುಂಡಾಸುಗಳನ್ನು ಸುತ್ತಿಕೊಂಡಿದ್ದರು. ಮುಂಡಾಸು ಅಂದ್ರೆ ಪೇಟುಗಳನ್ನು ಸುತ್ತಕೊಂಡಿದ್ರು. ಏನ್ ತಾತ ಇವತ್ತಿನ ವಿಚಾರ ಎಂದ ಒಬ್ಬ. ಏನ್ ತಾತ ಇವತ್ತಿನ ವಿಷಯ ಅಂತ ಒಬ್ಬ ಹೇಳ್ತಾನೆ. ಕೇತುಮಲ್ಲ ನಾಯಕ ವಿಷಯವನ್ನು ವಿವರಿಸಿದ. ನೋಡಿ ಬೀರಣ್ಣ, ತನ್ನ ಮೂಡಲ ದಿಕ್ಕಿನಾಗಿರೋ ಹಳ್ಳಿ ಹೊಲನ ಈರಣ್ಣನಿಗೆ 108 ಒನ್ನಿಗೆ ಕೊಟ್ಟಿದ್ದ. 2 ವರ್ಷಗಳ ಹಿಂದೆ ಕ್ರಯಕ್ಕೆ ತಕ್ಕೊಂಡು ಹೊಲದಾಗಿ ಉಳುಮೆ ಮಾಡುವಾಗ ನಿನ್ನೆ ದಿನ ಒಂದು ಕೊಪ್ಪರಿಗೆ ಬಂಗಾರ ಸಿಕ್ತು. ಈಗ ಇಲ್ಲೈತೆ ನೋಡ್ರಿ. ಒಂದು ತುಂಬಿದ ಕೊಪ್ಪರಿಗೆಯನ್ನು ತೋರಿದ ಆ ನಾಯಕ. ಇದನ್ನು ಈರಣ್ಣ ಪೂಜೆ ಮಾಡಿ ಬೀರಣ್ಣನ ಮನೆಗೆ ಕೊಂಡೋಗಿ, ತಕ್ಕಳಪ್ಪ, ಇದು ನಿನ್ನ ಕೊಟ್ಟ ಹೊಲದಾಗೆ ಸಿಕ್ತು, ಯಾರ ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತೆ, ತಕೋ ಅಂದ. ನೋಡಿ, ಇಷ್ಟೇನೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲಿ ಏನಾಗುತ್ತಪ್ಪ ಅಂದರೆ ಬೀರಣ್ಣ ತನ್ನ ಮೂಡಲ ಅಂದರೆ, ಮೂಡಲ ಅಂದರೆ ಪೂರ್ವ ದಿಕ್ಕು, ಮೂಡಣ ದಿಕ್ಕು, ಇಂಗ್ಲೀಷಲ್ಲಿ ಅದನ್ನು ಈಸ್ಟ್ ಅಂತ ಕರೀತಾರೆ. ಹಳ್ಳಿ ಹೊಲನ ಈರಣ್ಣನಿಗೆ ಏನು ಮಾಡಿರ್ತಾನಪ್ಪ ಅಂದರೆ ಇವನು 108 ಒನ್ನಿಗೆ ಕೊಟ್ಟಿದ್ದ 2 ವರ್ಷದ ಹಿಂದೆ. ನೋಡಿ, ಆಗ ಹಣವನ್ನು ಒನ್ನುಗಳಲ್ಲಿ ಅಳಿತಾ ಇದ್ರು. ರಾಜ ಮಹಾರಾಜರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲೂ ಸಹ ಹಣವನ್ನು ಒನ್ನು ಅಂತ ಕರಿತಿದ್ರು. 108 ಒನ್ನಿಗೆ ಕೊಟ್ಟಿದ್ದಂತ ಅವನು 2 ವರ್ಷಗಳ ಹಿಂದೆ. ಕ್ರಯಕ್ಕೆ ತಕ್ಕೊಂಡು ಹೊಲದಾಗಿ ಉಳುಮೆ ಮಾಡುವಾಗ ನಿನ್ನೆ ದಿನ ಒಂದು ಕೊಪ್ಪರಿಗೆ ಬಂಗಾರ ಸಿಕ್ತು, ಆಗ ಇಲ್ಲೈತೆ ನೋಡ್ರಿ. ಒಂದು ತುಂಬಿದ ಕೊಪ್ಪರಿಗೆ. ಕೊಪ್ಪರಿಗೆ ನೀವು ನೋಡಿದಿರಲ್ಲ, ದೊಡ್ಡದಾಗಿರುತ್ತೆ ಕೊಪ್ಪರಿಗೆ ಅಂದರೆ ಅಗಲವಾದ ಬಾಯುಳ್ಳ ಲೋಹದ ಪಾತ್ರೆ ಕೊಪ್ಪರಿಗೆ ಅಂದ್ರೆ. ಇಲ್ಲಿ ಪಾಠದಲ್ಲಿ ಬಂಗಾರ ಸಿಕ್ತು, ಬಂಗಾರ ಅಂದರೆ ಚಿನ್ನ ಸಿಕ್ತು, ಈಗ ಇಲ್ಲೈತೆ ನೋಡ್ರಿ. ಒಂದು ತುಂಬಿದ ಕೊಪ್ಪರಿಗೆಯನ್ನು ತೋರಿದ ಆ ನಾಯಕ. ನೋಡಿ, ಈಗಿನಾರು ತೋರಿಸ್ತಿದ್ರು, ಮನೆ ತಗೊಂಡೋಗಿ ಕದ್ದು ಮುಚ್ಚಿಟ್ಕೊಬತ್ತಿದ್ರು. ಆಗ ಎಷ್ಟೋ ಜನರಲ್ಲಿ ಸತ್ಯ ಇತ್ತು, ಸಾಮಾಜಿಕ ವ್ಯವಸ್ಥೆ ರಾಜರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ ಹೇಗಿತ್ತು ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ ಈ ಪಾಠದ ಮುಖಾಂತರವಾಗಿ. ಪ್ರಿಯ ಮಿತ್ರರೇ,
ಇದನ್ನು ಈರಣ್ಣ ಪೂಜೆ ಮಾಡಿ.
ಬೀರಣ್ಣನ ಮನೆಗೆ ಕೊಂಡೋಗಿ ತಕ್ಕಳಪ್ಪ ಅಂದರೆ ತೆಗೆದುಕೊಳ್ಳಪ್ಪ, ಇದು ಕೊಟ್ಟ ಹೊಲದಾಗಿ ಸಿಕ್ತು, ನೀನು ಕೊಟ್ಟಿದ್ದಿಲ್ಲ ಹೊಲ, ಅದರಲ್ಲಿ ಸಿಕ್ತು, ಯಾರೋ ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತೆ, ಯಾರೋ ನಿನ್ನ ಪೂರ್ವಿಕರು ನಿನಗಾಗಿ ಇದನ್ನ ಈ ಒಂದನ್ನು ಇಟ್ಟಿದ್ರು ಅಂತ ಕಾಣಿಸುತ್ತೆ, ತಕೋ ಅಂತಾನೆ. ಬೀರಣ್ಣ ಆದರೆ ಒಪ್ತಾನ? ಒಪ್ಲಿಲ್ಲ. ಅಲ್ವೇನಪ್ಪ ಬೀರಣ್ಣ ಕೇಳಿದ ಕೇತುಮಲ್ಲ. ಹೌದು ಗೌಡಪ್ಪ, ಹೌದು ಗೌಡ ಅಂತ, ಗೌಡಪ್ಪ ಅಂದ್ರೆ ಗೌಡ ಅಂತ. ಹೊಲ ಮಾರಿದ ಮ್ಯಾಗೆ, ಹೊಲ ಮಾರಿದ ಮೇಲೆ, ಮ್ಯಾಗೆ ಅಂದರೆ ಮೇಲೆ, ಹಣ ಕೊಟ್ಟ ಮ್ಯಾಗೆ, ಮ್ಯಾಗೆ ಅಂದರೆ ಮೇಲೆ, ಮ್ಯಾಗೆ ಮೇಲೆ ಅಂದರೆ ಇದು ಗ್ರಾಂಥಿಕ ರೂಪ ವ್ಯಾಕರಣಾಂಶದಲ್ಲಿ. ಈ ನೆಲದ ಮೇಲೆ ನನಗೇನೈತೆ ಹಕ್ಕು, ಅದ್ರಾಗ ಸಿಕ್ಕಿದ್ದೆಲ್ಲ ಹೊಲ ಕೊಂಡುಕೊಂಡ ಒಡೆಯಂದು ತಾನೇ ಅಂತ ಹೇಳ್ತಾನೆ. ಮುಂದುವರೆದು, ಆದರೆ ಅದಕ್ಕೆ ನಾನು ಒಪ್ಪಲ್ಲ ಗೌಡಪ್ಪ ಅಂತ ಈರಣ್ಣ ಹೇಳ್ತಾನೆ. ನಾನು ಹಣ ಕೊಟ್ಟದ್ದು ಮಣ್ಣಿಗೆ ಹೊರತು ಅದರಲ್ಲಿ ಸಿಕ್ಕೋ ಒನ್ನಿಗಲ್ಲ, ಈ ಒಂದು ಬೀರಣ್ಣಂದೇ. ಯಾಕೆ ಅಂತೀರಾ? ಆ ಹೊಲ ಇವನ ಪಿತ್ರಾರ್ಜಿತ ಆಸ್ತಿ. ಪಿತ್ರಾರ್ಜಿತ ಆಸ್ತಿ ಅಂದರೆ ತನ್ನ ತಾತಂದಿರ ಕಾಲದಿಂದಲೂ ಬಂದಿರುವಂಥ ಆಸ್ತಿಯಾಗಿರ್ತದೆ ಪಿತ್ರಾರ್ಜಿತ ಆಸ್ತಿ ಅಂದರೆ. ಏನೋ ಕಷ್ಟ ಬಂತು ಅಂತ ನನಗೆ ಮಾರಿದ, ಮಾರುವಾಗ ಅದರಾಗಿನ ಒಂದು ನಿಂದೆ ಅಂತ ಹೇಳಿರಲಿಲ್ಲ, ಅಂದಮೇಲೆ ಒಂದು ಅವಂದೇ ನಂದಲ್ಲ ಅಂತ ಹೇಳ್ತಾನೆ. ಅದು ಹೆಂಗಾದಾತು?
ತಂಬುಲ ಉಗಿದ ಮೇಲೆ ಮತ್ತೆ ಎತ್ತಿ ಬಾಯಿಗೆ ಹಾಕೊಳ್ಳೋಕ್ಕೆ ಆಗುತ್ತೆ, ಕೆಟ್ಟತನ ಬೇಡ. ಒಂದು ಹೊಲ ಕೊಂಡ್ಕೊಂಡ ಈರಣ್ಣಂದೆ, ಅವನು ತಗೊಳ್ಳೋ ಹಂಗೆ ಮಾಡಿ ಉಪಕಾರ ಮಾಡಬೇಕು ದೈವದವರು ಎಂದು ಬೇಡಿದ ಬೀರಣ್ಣ. ಹಬ್ಬ ಎಂಥ ಮಾತು ನೋಡಿ. ಈಗಿನರಾದ್ರ ಜನರು ಘಾತುಕ್ರಂಗ ಅಂತಿದ್ರ, ಅವತ್ತಿನ ಕಾಲದಲ್ಲಿ ಹೇಗಿತ್ತು ನೋಡಿ.
ಅದು ಹೇಗಾಗ್ತದೆ ಅಂತ ಬೀರಣ್ಣ ಹೇಳ್ತಾ ಇದ್ದಾನೆ.
ತಂಬುಲ ಉಗದ ಮೇಲೆ ಮತ್ತೆ ಬಾಯಿಗೆ ಹಾಕ್ಕೊಳ್ಳೋಕ್ಕಾಗುತ್ತೆ. ನಾವು ತಾಂಬೂಲ ಅಂದರೆ ಎಲೆ ಅಡಿಕೆಯನ್ನು ತಂಬೂಲ ಅಂತಾರೆ, ಎಲೆ ಅಡಿಕೆನ ತಂಬೂಲ ಅಂತಾರೆ. ಎಲೆ ಅಡಿಕೆನ ಹಾಕೋತಾರೆ ತಾಂಬೂಲವನ್ನು, ಅದನ್ನು ಬಾಯಿಗೆ ಹಾಕೊಂಡು ಉಗಿತಾರೆ. ಮತ್ತೆ ಅದನ್ನು ಬಾಯಿಗೆ ಹಾಕೊಳಕ್ಕಾಗುತ್ತಾ? ಆಗಲ್ಲ. ಅದರಿಂದ ಕೆಟ್ಟತನ ಬೇಡ. ಒಂದು ಹೊಲ ಕೊಂಡುಕೊಂಡ ಈರಣ್ಣಂದೆ ಅಂತ ಬೀರಣ್ಣ ಹೇಳ್ತಾವನೆ. ಇಲ್ಲಿ ಅವನು ತಗೊಳ್ಳೋ ಹಂಗೆ ಮಾಡಿ ಉಪಕಾರ ಮಾಡಬೇಕು ದೈವದವರು ಎಂದು ಬೇಡದ ಬೀರಣ್ಣ. ಕಟ್ಟೆಯ ಮೇಲಿದ್ದ ದೈವದವರಿಗೆ ಏನೂ ತೋಚಲಿಲ್ಲ. ಕಡೆಗೆ ಮುಖ್ಯಸ್ಥನಾದ ಕೇತುಮಲ್ಲ ಹೇಳಿದ, ಹೋಗ್ಲಿ ಬಿಡಿ, ಇಬ್ಬರಿಗೂ ಬೇಡವಾದವನ್ನು ರಾಜ್ಯದ ಬೊಕ್ಕಸ ಸೇರ್ಲಿ ಅಂತ. ಕೂಡಲೇ ಮರದ ಮರೆಯಲ್ಲಿದ್ದ ಶಾಂತಲೆ ಮುಂದೆ ಬಂದು ಕೂಡದು ಕೂಡದು ಎಂದು ಕೂಗಿದಳು. ಇಲ್ಲಿ ಶಾಂತಲೆ ಪ್ರವೇಶ ಆಗ್ತಾ ಇದೆ ನೋಡಿ. ಎಲ್ಲರೂ ಅತ್ತ ಕಣ್ಣು ಹಾಯಿಸಿದ್ರು. ಗಂಡು ವೇಷದ ಶಾಂತಲೆ ಮತ್ತು ಉದಯಾದಿತ್ಯರು ಪಂಚಾಯಿತಿಯರ ಕಡೆಗೆ ಬರುತ್ತಿದ್ದುದು ಕಾಣಿಸಿತು. ಗಂಡುಡಿಯನ್ನು ಹುಟ್ಟಿದ್ದ ಶಾಂತಲೆಯನ್ನು ಅವರು ಗಂಡಸೆಂದು ಭಾವಿಸಿದರು. ಅವರ ದೇಹ ಸೌಂದರ್ಯವನ್ನು ನೋಡಿ ಎಲ್ಲರಿಗೂ ಸಂತೋಷವಾಯಿತು. ಅವರನ್ನು ಮಾತಾಡಿಸಬೇಕೆಂದು ಎನಿಸಿತು. ಕೇತುಮಲ್ಲ ಕೇಳ್ತಾನೆ, ನೀವು ಯಾರೇ ಆಗಿರಿ, ಆದರೆ ನೀವು ಇವನ್ನು ರಾಜ್ಯದ ಬೊಕ್ಕಸಕ್ಕೆ ಸೇರಬಾರದು ಅಂದಿರಲ್ಲ ಯಾಕೆ? ತಾತ, ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಟರ ದುಡಿಮೆಯಲ್ಲ, ಅವರ ಬೆವರಿನ ಫಲವಲ್ಲ, ಅದು ಪ್ರಜೆಗಳ ಬೆವರಿನ ಫಲ. ಹೌದು, ಇವನ್ನು ಪ್ರಜೆಗಳದ್ದು. ಹಾಗಾದರೆ ಪ್ರಜೆಗಳು ಯಾರವರು ಎಂದು ಪ್ರಶ್ನೆ ಹಾಕಿದ ಶಾಂತಲೆ ಉತ್ತರಿಸಕ್ಕಾಗಲ್ಲ. ಕೇತುಮಲ್ಲನೇ ಮುಂದುವರೆದು ಹೇಳ್ತಾ ಇದ್ದಾನೆ, ಹೇಳು ನನ್ನಪ್ಪ, ನಾವೆಲ್ಲ ಹೊಯ್ಸಳೇಶ್ವರರ ಮಕ್ಕಳಲ್ಲವೋ ಏನಪ್ಪ? ಮಕ್ಕಳ ದುಡಿಮೆ ತಂದೆಯದಲ್ಲವೇ? ಹೋಗ್ಲಿ, ನಿಮ್ಮ ಊರಿನ ಹಣ ನಿಮ್ಮೂರಿನ ಏಳಿಗೆಗಾಗಿ ವಿನಿಯೋಗವಾಗಲಿ. ಅಷ್ಟು ಸ್ವಾರ್ಥ ಯಾಕೋ ನನ್ನಪ್ಪ? ನಾರಾಯಣನಂತ ಮಹಾರಾಜರು, ಲಕ್ಷ್ಮಿಯಂತ ಮಹಾರಾಣಿ ಇರುವಾಗ ನಮಗೆ ಹಣಕ್ಕೆ ಕೊರತೆ. ಇಲ್ಲಿ ನಾರಾಯಣ ಅಂದರೆ ವಿಷ್ಣುವರ್ಧನ್ ಹೋಲಿಸಿದರೆ, ಲಕ್ಷ್ಮಿ ಅಂದರೆ ಶಾಂತಲೆ. ಮಹಾರಾಣಿ ಇರುವಾಗ ನಮಗೆ ಹಣದ ಕೊರತೆ ಖಂಡಿತ ಇಲ್ಲ. ನಮ್ಮೂರಿಗೂ ಯಾವುದು ಈಗ ಬೇಡ, ನಾವು ಒಂದರ್ಥದಲ್ಲಿ ತೃಪ್ತರು. ನೋಡಿ, ಆಗಿನ ಕಾಲದಲ್ಲಿ ಹಣಕ್ಕೆ ಮಹತ್ವ ಇರಲಿಲ್ಲ, ಗುಣಕ್ಕೆ, ನಡತೆಗೆ, ಜನರ ನಂಬಿಕೆಗಳಿಗೆ, ವಿಶ್ವಾಸಗಳಿಗೆ ಬೆಲೆ ಇತ್ತು. ಈ ಪಾಠದಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಸಾಸಿ ಮರಳಯ್ಯನವರು. ಏನಾದರೂ ಊರಿಗೆ ಬೇಕಾದರೆ ನಾವೇ ಮಾಡ್ಕೊಳ್ತೀವಿ, ಇದು ದೊರೆಯ ಹಣ, ಧರೆಯ ಕ್ಷೇಮಕ್ಕೆ ಮೀಸಲು. ಧರೆ ಅಂದರೆ ಭೂಮಿಯ ಕ್ಷೇಮ, ಒಳಿತಿಗೆ ಮೀಸಲು, ರಿಸರ್ವ್ ಅಂತೀವಲ್ಲ ಅದು. ಕೇತುಮಲ್ಲನ ಮಾತು ಕೇಳಿ, ಅಣ್ಣಗಳಿರ, ನಿಮ್ಮಂಥ ಪುಣ್ಯವಂತ ಪ್ರಜೆಗಳನ್ನು ಪಡೆದ ರಾಜ ಅದೆಷ್ಟೋ ಭಾಗ್ಯವಂತನು.
ಇರಬಹುದು. ಅಂತ ರಾಜರಾಣಿಯರನ್ನು ಪಡೆದ ನಾವು ಪುಣ್ಯವಂತರು ಅಂತ ಕೇತುಮಲ್ಲ ಹೇಳ್ತಾನೆ. ನಿಮ್ಮ ಸಮಾಗಮದ ಸೌಭಾಗ್ಯವನ್ನು ಕಂಡು ನಾವು ಪುಣ್ಯವಂತರು ಎಂದು ಮುಂದೆ ಬಂದ ಉದಯಾದಿತ್ಯ ಎಲ್ಲರೂ ಅಚ್ಚರಿಗೊಳ್ಳುವಂತೆ ನುಡಿದ. ಮಾತಾಡ್ತಾ ಇದ್ದಾನೆ ಉದಯಾದಿತ್ಯ. ಅಣ್ಣಗಳಿರ, ಇವರು ಯಾರೆಂದು ತಿಳಿದಿರಿ? ಇವರೇ ನಿಮ್ಮ ನಮ್ಮ ಭಾಗ್ಯದೇವತೆ ಶಾಂತಲಾದೇವಿಯವರು. ಗಂಡುಡಿಯಲ್ಲಿದ್ದುದರಿಂದ ನಿಮಗೆ ಗುರುತಿಸಲಾಗಲಿಲ್ಲ ನೋಡಿ ಎಂದು ಶಾಂತಲೆಯ ತಲೆಯ ಮೇಲಿನ ಮುಂಡಾಸು ತೆಗೆದ. ಅಂಟಿಸಿಕೊಂಡಿದ್ದ ಮೀಸೆಯನ್ನು ತೆಗೆದಳು ಶಾಂತಲೆ. ಈಗ ಶಾಂತಲೆಯ ನಿಜ ಸ್ವರೂಪ ಗೊತ್ತಾಯಿತು ಊರಿನ ಜನರಿಗೆ. ಆ ಬನದಮ್ಮನಹಳ್ಳಿಯ ಜನರಿಗೆ ಸ್ವರ್ಗ ಒಂದೇ ಮೆಟ್ಟಿಲಲ್ಲಿ ಉಳಿಯಿತು. ಅವರ ಆನಂದಕ್ಕೆ ಪಾರವಿಲ್ಲವಾಯಿತು. ಇವರು ಕಟ್ಟೆಯಿಂದ ಧುಮುಕಿ ಉದ್ದದ ನೆಲಕ್ಕೆ ಮೇಲೆ ಅಡ್ಡ ಬಿದ್ದಿದ್ದರು. ದೇವಾಲಯದ ಒಳಭಾಗದಲ್ಲಿ ಪಂಚಾಯಿತಿ ನೋಡಲು ಬಂದಿದ್ದ ಹೆಂಗಳೆಯರು ಓಡಿ ಬಂದು ಶಾಂತಲೆಯನ್ನು ಸುತ್ತುಗಟ್ಟಿದರು. ಅವಳನ್ನು ಮುಟ್ಟಿ ಮಾತನಾಡಿಸಿ ಮುಕ್ತಿ ಪಡೆದಷ್ಟು ಸಂತುಷ್ಟರಾದರು. ಅವಳ ಪಾದಗಳನ್ನು ಮುಟ್ಟಿ ಮುಟ್ಟಿ ಕಣ್ಣುಗಳಿಗೆ ಒತ್ತಿಕೊಂಡರು. ಅವಳು ಹೆಜ್ಜೆ ಇಟ್ಟ ಸ್ಥಳದ ಧೂಳನ್ನು ತೆಗೆದು ನೆತ್ತಿಯಲ್ಲಿ ಧರಿಸಿದರು. ಶಾಂತಲೆ ಎಷ್ಟು ತಡೆದರೂ ಅವರ ಭಕ್ತಿಯ ಪ್ರದರ್ಶನ ನಿಲ್ಲಲೇ ಇಲ್ಲ. ಕಡೆಗೆ ಉದಯಾದಿತ್ಯ ಬಹು ಪ್ರಯಾಸದಿಂದ ತಡೆಯಬೇಕಾಯಿತು. ಎಲ್ಲ ದೈವದವರು ಆ ಹೊನ್ನನ್ನು ಬೊಕ್ಕಸಕ್ಕೆಂದು ಒಪ್ಪಿಸಿಕೊಳ್ಳದ ಹೊರತು ಮಹಾರಾಣಿಯವರ ಮತ್ತು ಯುವರಾಜರ ಪಾದಗಳನ್ನು ಬಿಡುವುದಿಲ್ಲ ಎಂದು ಹಠ ಮಾಡಲು ಶಾಂತಲೆ. ನೋಡಿ ಏನಾಗುತ್ತೆ ಅನ್ನೋದನ್ನ, ಆ ಬನದಮ್ಮನಹಳ್ಳಿಯ ಜನರಿಗೆ ಸ್ವರ್ಗ ಒಂದೇ ಮೆಟ್ಲಲ್ಲಿ ಬಂದಂಗಾಗುತ್ತೆ. ಅವರ ಆನಂದ ಜಾಸ್ತಿ ಆಗ್ತದೆ. ಎಲ್ಲರೂ ಕಟ್ಟೆಯಿಂದ ಧುಮುಕ್ತಾರೆ, ಉದ್ದಕ್ಕೆ ನೆಲದ ಮೇಲೆ ಅಡ್ಡ ಬೀಳ್ತಾರೆ. ದೇವಾಲಯದ ಒಳಭಾಗದಲ್ಲಿ ಪಂಚಾಯಿತಿ ನೋಡಲು ಬಂದಿದ್ದ ಹೆಂಗಸರಿದ್ರಲ್ಲ, ಹೆಂಗಳೆಯರು ಓಡಿ ಬಂದು ಶಾಂತಲೆಯನ್ನು ಸುತ್ತಗಟ್ತಾರೆ. ಇವತ್ತು ರಾಜಕಾರಣಿಗಳು ಬಂದಾಗ ಜನ ಎಲ್ಲ ಹೋಗ್ತಾರಲ್ಲ ನೋಡಿ, ಇವತ್ತಿನ ರಾಜಕಾರಣಿಗಳು ಹಣ ಕೊಟ್ಟು ಕರೆಸ್ಕೋತಾರೆ. ಆಗಿನ ಕಾಲದಲ್ಲಿ ರಾಜ ಮಹಾರಾಣಿ ಬಂದರು ಅಂದ್ರೆ ಜನರೇ ಹೋಗಿ ಸ್ವಯಂ ಆಗಿ ನಿಂತ್ಕೊಂಡು ಅವರಿಗೆ ಗೌರವನ ಕೊಡ್ತಾ ಇದ್ರು. ಆಗಿನ ಕಾಲ ಹೇಗಿತ್ತು, ಈಗಿನ ಕಾಲ ಹೇಗಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಅವಳ ಪಾದವನ್ನು ಮುಟ್ಟಿ ಮಾತನಾಡಿಸಿ ಮುಕ್ತಿ ಪಡೆದಷ್ಟು ಸಂತುಷ್ಟರಾಗ್ತಾರೆ ಆ ಜನರು. ಅವಳ ಪಾದಗಳನ್ನು ಮುಟ್ಟಿ ಮುಟ್ಟಿ ಕಣ್ಗೊತ್ಕೋತಾರೆ ಜನಗಳು. ಎಷ್ಟು ಮುಗ್ಧರು ನೋಡಿ. ಆಗಿನ ಕಾಲದಲ್ಲಿ ರಾಜನೇ ಪ್ರತ್ಯಕ್ಷ ದೈವ, ಯಥಾ ರಾಜ ತಥಾ ಪ್ರಜಾ ಅಂತ ಇತ್ತು. ಆವತ್ತಿನ ಕಾಲದಲ್ಲಿ ರಾಜರು ಚೆನ್ನಾಗಿದ್ರೆ, ಅವರ ನಡತೆ ಚೆನ್ನಾಗಿದ್ರೆ ಜನರ ನಡವಳಿಕೆನೂ ಚೆನ್ನಾಗಿತ್ತು. ಅದಕ್ಕೆ ಕರುನಾಡು ಅಷ್ಟು ತುಂಬ ಸಮೃದ್ಧಿಯಾಗಿತ್ತು ಆಗಿನ ಕಾಲದಲ್ಲಿ ಅಂತ ಕಾಣಿಸುತ್ತೆ. ಅವಳ ಹೆಜ್ಜೆ ಇಟ್ಟ ಸ್ಥಳದ ಧೂಳನ್ನು ತೆಗೆದು ನೆತ್ತಿಯಲ್ಲಿ ಧರಿಸ್ಕೋತಾರೆ. ಶಾಂತಲೆ ಎಷ್ಟು ತಡೆದ್ರು ಸಹ ಅವರ ಭಕ್ತಿಯ ಪ್ರದರ್ಶನ ನಿಲ್ಲಲ್ಲ. ಕಡೆಗೆ ಉದಯಾದಿತ್ಯ ಬಂದು ಬಹಳ ಕಷ್ಟಪಟ್ಟು ತಡೀತಾನೆ. ಮುಂದೆ ಎಲ್ಲ ದೈವದವರು ಆ ಒಂದನ್ನು ಬಕ್ಕಸಂದ್ರೆ ಖಜಾನೆ ಟ್ರೆಜರಿಗೆ ಒಪ್ಪಿಸಿಕೊಳ್ಳದ ಹೊರತು ಮಹಾರಾಣಿಯವರ ಮತ್ತು ಯುವರಾಜನ ಪಾದಗಳನ್ನು ಬಿಡುವುದಿಲ್ಲ ಎಂದು ಹಠ ಮಾಡಲು ಶಾಂತಲೆ ಆಗಿ ಹೇಳ್ತಾ ಇದ್ದಾಳೆ. ಅಣ್ಣಂದಿರ, ತಾಯಂದಿರೇ, ಇದು ಈ ಒಂದನ್ನು ನೇರವಾಗಿ ನಾನು ರಾಜ್ಯದ ಕೋಶಕ್ಕೆ ಸೇರಿಸುವುದಿಲ್ಲ, ನಾನು ನೇರವಾಗಿ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಸೇರಿಸಲ್ಲ. ಇದು ದೈವದ ದುಡ್ಡು. ನೋಡಿ, ಇದು ದೈವ, ಊರಿನ ಜನರ ದುಡ್ಡು, ದೇವ ಕಾರ್ಯಕ್ಕೆ ವಿನಿಯೋಗವಾಗಬೇಕಾದ್ದು, ದೇವರ ಕೆಲಸ ಕಾರ್ಯಗಳಿಗೆ ಬಳಸ್ಕೋಬೇಕಾದ್ದು ಈ ಹಣ. ಧರ್ಮ ಕೇಳಿ, ನನಗೆ ಬಹಳ ದಿನಗಳಿಂದಲೂ ಒಂದು ಆಸೆ ಇದೆ. ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಬೇಕು ಎಂದು. ದ್ವಾರ ಸಮುದ್ರ ಅಂದರೆ ಈಗಿನ ಹಳೇಬೀಡು. ಅವಳಿ ದೇಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು ಅಂತ ಹೇಳ್ತಾಳೆ. ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ವೇಲಾಪುರಿ ಅಂದರೆ ಬೇಲೂರು, ಈಗಿನ ಬೇಲೂರು. ಅಲ್ಲಿ ಚೆನ್ನಕೇಶವ ದೇವಾಲಯ ಇದೆ. ಅಲ್ಲಿ ಹೋದಾಗ ನೋಡಿ ಶಿಲ್ಪಕಲೆ ಅದ್ಭುತವಾಗಿದೆ. ನೋಡಿ, ಅಲ್ಲಿ ಏನಿದೆ ಅಂದರೆ ಲಾಲಿತ್ಯವಿದೆ, ಶಿಲಾಬಾಲಿಕೆಯರಿದೆ, ಅಲ್ಲಿನ ಕಲೆ ವಿನೋದದಿಂದ ಕೂಡಿದೆ. ಪ್ರಪಂಚದ ಅಚ್ಚರಿಗಳಲ್ಲಿ ಒಂದು ಭಾವಿಸ್ಬೋದು. ದ್ವಾರ ಸಮುದ್ರ ಅಂದರೆ ಹಳೇಬೀಡಿನ ದೇಗುಲದಲ್ಲಿ ಭವ್ಯತೆ, ಸೌಂದರ್ಯತೆ ನೆಲೆಗೊಂಡಿರಬೇಕು, ಇರಬೇಕು ಅಂತ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹಣ ವಿನಿಯೋಗವಾಗಲಿ, ಸದ್ಬಳಕೆಯಾಗಲಿ. ಆದರೆ ಒಂದು ಮಾತು, ಏನ್ ತಾಯಿ ಅಂತ ಕೇತುಮಲ್ಲ ನಾಯಕರೆಲ್ಲ ಕೇಳ್ತಾರೆ. ಕೇತುಮಲ್ಲ ನಾಯಕರು ನಮಗೆಲ್ಲರಿಗೂ ಹಿರಿಯರು, ಪಿತೃ ಸಮಾನರು. ಮುಂದೆ ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗುವ ಅವಳಿ ದೇವಾಲಯಗಳು ಅವರ ಹೆಸರಿನಲ್ಲೇ ನಿರ್ಮಾಣವಾಗಲಿ, ಶ್ರೀ ಕೇತಮಲ್ಲ ನಾಯಕರ ಹೆಸರಿನಲ್ಲಿ ಒಂದು ಶಿಲಾಶಾಸನವನ್ನು ಹಾಕಿಸ್ಲಿ. ಈಗಲೂ ಸಹ ಹಳೇಬೀಡಿನಲ್ಲಿ ಶಿಲಾಶಾಸನ ಇದೆ, ಅದನ್ನು ಹೋಗಿ ನೋಡಿ. ಕೇತುಮಲ್ಲ ನಾಯಕ ಏನೋ ಹೇಳೋ ಹೊರಟ, ಆದರೆ ಬನದಮ್ಮನಹಳ್ಳಿಯ ಜನ ಬಿಡಲಿಲ್ಲ. ಮಹಾತಾಯಿ, ಹಾಗೆಯೇ ಆಗಲಿ, ಕೇತು ಮಲ್ಲಪ್ಪನ ಹೆಸರಿನಲ್ಲೇ ಕಟ್ಟೋಣವಾಗಲಿ ಎಂದು ಒಕ್ಕೊರಲಿನಿಂದ ಊರಿನ ಜನರೆಲ್ಲ ಕೂಗ್ತಾರೆ. ಜೊತೆಯಲ್ಲಿ ಮತ್ತೊಂದು ಕೂಗು, ಕಟ್ಟುವ ದೇವಾಲಯಗಳು ಹೊಯ್ಸಳೇಶ್ವರ ಶಾಂತಲೇಶ್ವರ ಎಂದಿತು. ಹೌದು, ಹೊಯ್ಸಳೇಶ್ವರ ಶಾಂತಲೇಶ್ವರರಿಗೆ ಜಯವಾಗಲಿ ಎಂದು ಘೋಷಿಸಿತು. ಸಾಸಲು ಬನದಮ್ಮಹಳ್ಳಿ ಕೂಗಿದ್ರು.
ಭಾಗ್ಯವಂತ ಜನತೆ.
ಈ ರೀತಿಯ ಅತ್ತಿಗೆ ಮೈದುನರು ತಮ್ಮ ತಮ್ಮ ಕುದುರೆಗಳನ್ನೇರಿದರು. ಸಾಸಲು ಬನದಮ್ಮನಹಳ್ಳಿಯ ಜನತೆ ಜೈಕಾರವನ್ನು ಹಾಕ್ತಿದ್ದಾರೆ. ಮಹಾರಾಣಿಯವರಿಗೆ ಜಯವಾಗಲಿ, ಯುವರಾಜರಿಗೆ ಜಯವಾಗಲಿ, ಹೊಯ್ಸಳೇಶ್ವರರಿಗೆ ಜಯವಾಗಲಿ ಎಂದು ಹರ್ಷಘೋಷ ಮಾಡಿತು. ಎಲ್ಲರಿಗೂ ಸಹ ಧನ್ಯವಾದಗಳು.